ಸ್ನೇಹಿತರೆ ನಮಸ್ಕಾರ. 2 ಬಾರಿ ಪ್ರಧಾನಿಯಾಗಿ ಸಂಸತ್ತಿನ ಮೇಲ್ಮನೆಯಲ್ಲಿ 33 ವರ್ಷಗಳ ಸುದೀರ್ಘ ಸೇವೆಯನ್ನು ಸಲ್ಲಿಸಿದಂತಹ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ವಿಧಿವಶರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಿದ್ದಂತಹ ಮನಮೋಹನ್ ಸಿಂಗ್ ಅವರು ನೆಹರು, ಇಂದಿರಾ ಗಾಂಧಿ, ನರೇಂದ್ರ ಮೋದಿಯ ನಂತರ ಅತಿ ಹೆಚ್ಚು ಕಾಲ ಸೇವೆಯನ್ನು ಸಲ್ಲಿಸಿದಂತಹ 4ನೇ ಪ್ರಧಾನಿ ಎನ್ನುವಂಥ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ನರೇಂದ್ರ ಮೋದಿಯವರು ಇವತ್ತು ಯಾವ ರೀತಿ ಪ್ರಧಾನಿ ಪಟ್ಟವನ್ನು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗಿದ್ದಾರೋ, ದೇಶದಾದ್ಯಂತ ಇವತ್ತು ಭಾರತದ ಪ್ರಧಾನಿ ಅಂತ ಹೇಳಿದ್ರೆ ಎದ್ದು ನಿಂತು ಗೌರವ ಕೊಡುವಂಥ ಹಂತಕ್ಕೆ ಹೇಗೆ ಕರ್ಕೊಂಡು ಹೋಗಿದ್ದಾರೋ, ಅದರ ಹಿಂದೆ ಪ್ರಧಾನಿಯಾಗಿದ್ದಂಥ ಮನಮೋಹನ್ ಸಿಂಗ್ ಕೂಡ ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಇಡೀ ದೇಶದ ಬಗ್ಗೆ ವಿಶೇಷದಲ್ಲಿ ವಿದೇಶದಲ್ಲಿ ಕೊಡುವಂಥ ಗೌರವ, ಘನತೆ ಎಲ್ಲವೂ ಕೂಡ ಹೆಚ್ಚಾಗೋದಕ್ಕೆ ನರೇಂದ್ರ ಮೋದಿಯವರು ಹೇಗೆ ಕಾರಣವೋ ಮನಮೋಹನ್ ಸಿಂಗ್ ಕೂಡ ಅಷ್ಟೇ ಕಾರಣಕರ್ತರು. 92 ವರ್ಷದ ಮನಮೋಹನ್ ಸಿಂಗ್ ಅವರು ರಾಜಕೀಯದಲ್ಲಿ ಮಾಡಿರುವಂಥ ಸಾಧನೆಗಳು ಬಹುಶಃ ಯಾರಿಗೂ ಕೂಡ ಕಲ್ಪನೆಗೆ ಸಿಗದಂಥದ್ದು. ಜೊತೆಗೆ ರಾಜಕೀಯದಲ್ಲಿ ಹೀಗೂ ಕೂಡ ಇರ್ಬೋದ ಒಬ್ಬ ವ್ಯಕ್ತಿ ಅಂತೇಳ್ಬಿಟ್ಟು ನಾವು ನೀವು ಹುಬ್ಬೇರಿಸಿಕೊಂಡು ನೋಡುವಂತಹ ರೀತಿ ಬದುಕಿದವರು ಈ ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಹುಟ್ಟು ರಾಜಕೀಯದ ನೇತಾರ ಏನಲ್ಲ, ರಾಜಕೀಯಕ್ಕೆ ಬಂದಿದ್ದೇ ಒಂದು ಕಾಕತಾಳೀಯ. ಮಾಜಿ ಪ್ರಧಾನಿಯಾಗಿರುವಂಥ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಅವಿಭಜಿತ ಭಾರತದ ಪಂಜಾಬ್ ಪ್ರಾಂತ್ಯದ, ಅಂದರೆ ಇವತ್ತು ಪಾಕಿಸ್ತಾನದಲ್ಲಿರುವಂತಹ ಗಹ್ ಅನ್ನುವಂತಹ ಹಳ್ಳಿಯಲ್ಲಿ 26 ಸೆಪ್ಟೆಂಬರ್ 1932ರಲ್ಲಿ ಜನಿಸಿದವರು. ಬಡತನದ ಹಿನ್ನೆಲೆಯಲ್ಲಿ, ತುಂಬ ಬಡತನ ಇತ್ತು. ಆ ಹಿನ್ನೆಲೆಯಲ್ಲಿ ಬಂದಂತಹ ಮನಮೋಹನ್ ಸಿಂಗ್ ಅವರು ಶಿಕ್ಷಣ, ಅರ್ಥಶಾಸ್ತ್ರ ಮತ್ತು ರಾಜಕೀಯದಲ್ಲಿ ಪರಿಮಿತವಾದಂಥ ಸಾಧನೆಯನ್ನು ಮಾಡ್ತಾರೆ ಇವತ್ತು ಅಂತ ಹೇಳ್ಬಿಟ್ಟು ಯಾರೂ ಕೂಡ ಕಲ್ಪನೆಯನ್ನೇ ಮಾಡ್ಕೊಂಡಿರಲಿಲ್ಲ. 1991ರಲ್ಲಿ ಆರ್ಥಿಕ ಸುಧಾರಣೆಗಳನ್ನು ಪರಿಚಯಿಸುವ ಮೂಲಕ ಭಾರತದ ಆರ್ಥಿಕತೆಗೆ ಹೊಸ ಮಗ್ಗಲನ್ನು ಹಾಕಿಕೊಟ್ಟವರು ಇದೇ ಮನಮೋಹನ್ ಸಿಂಗ್ ಅಂತ ಹೇಳಿದ್ರೆ ಅತಿಶಯೋಕ್ತಿ ಏನಲ್ಲ. ಬಹುಶಃ ಅವತ್ತು ಒಂದು ದಿನ ಆ ಕಡೆ ಈ ಕಡೆ ಆಗಿದ್ರು ಕೂಡ ದೇಶ ಇವತ್ತು ದಿವಾಳಿಯಾಗಿ ಹೋಗ್ತಿತ್ತು. ಆದರೂ ಕೂಡ ಎಲ್ಲೂ ಕೂಡ ಆ ರೀತಿ ಆಗದಂತೆ ಕಾಪಾಡಿಕೊಂಡು ಬಂದವರು ಮನಮೋಹನ್ ಸಿಂಗ್ ಅವರು. ಇವತ್ತು ದೇಶ ಈ ಹಂತದಲ್ಲಿ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಮನಮೋಹನ್ ಸಿಂಗ್ ಅವರು. ಮನಮೋಹನ್ ಸಿಂಗ್ ಬಾಲ್ಯದಲ್ಲಿ ಸುಮಾರು 12 ವರ್ಷಗಳ ಕಾಲ ಗೃಹ ಗ್ರಾಮದಲ್ಲೇ ವಾಸಿಸಿದ್ರು. ಈ ಗ್ರಾಮಕ್ಕೆ ವಿದ್ಯುತ್ ಸಂಪರ್ಕ ಇರಲಿಲ್ಲ. ಗ್ರಾಮದಲ್ಲಿ ಒಂದೇ ಒಂದು ಶಾಲೆಯೂ ಕೂಡ ಇರಲಿಲ್ಲ. ದೂರದ ಶಾಲೆಗೆ ಹೋಗೋದಕ್ಕೆ ಮನಮೋಹನ್ ಸಿಂಗ್ ಅವರು ಬರಿಗಾಲಿನಲ್ಲಿ ಮೈಲುಗಟ್ಟಲೆ ನಡ್ಕೊಂಡು ಹೋಗ್ತಾ ಇದ್ರು. ಅವರ ಮನೆಗೆ ವಿದ್ಯುತ್ ಸಂಪರ್ಕ ಸಹ ಇರಲಿಲ್ಲ. ಹೀಗಾಗಿ ಬೀದಿ ದೀಪದ ಕೆಳಗಡೆ ಮತ್ತು ಈ ಬುಡ್ಡಿಯ ಕೆಳಗಡೆ, ಸೀಮೆಎಣ್ಣೆಯ ಬುಡ್ಡಿಯ ಕೆಳಗಡೆ ಕೂತು ಓದ್ಕೊಂಡು ಈ ಹಂತಕ್ಕೆ ಬಂದವರು. ಮನಮೋಹನ್ ಸಿಂಗ್ ತಂದೆ ತಾಯಿ ಗುರುಮುಖ್ ಸಿಂಗ್ ಮತ್ತು ಅಮೃತ್ ಕೌರ್ ಅವರು. ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳ್ಕೊಂಡಂತಹ ಮನಮೋಹನ್ ಸಿಂಗ್ ಅವರು ಅಜ್ಜಿಯ ಮಡಿಲಿನಲ್ಲೇ ಬೆಳೆದರು. ಮನಮೋಹನ್ ಸಿಂಗ್ಗೆ 13 ವರ್ಷ ತುಂಬುತ್ತಾ ಇದ್ದಂತೆ ಕುಟುಂಬ, ಇಡೀ ಕುಟುಂಬ ಭಾರತಕ್ಕೆ ವಲಸೆ ಬಂತು. 1947ರಲ್ಲಿ ದೇಶಕ್ಕೆ ಸ್ವತಂತ್ರ ಸಿಕ್ಕ ಸಮಯದಲ್ಲಿ ಅವರು ಇಂದಿನ ಪಾಕ್ನ ಗಹದಿಂದ ಅಮೃತ್ಸರಕ್ಕೆ ವಲಸೆಯನ್ನು ಬರ್ತಾರೆ. ಮನಮೋಹನ್ ಸಿಂಗ್ ವಿದ್ಯಾರ್ಥಿಯಾಗಿದ್ದಾಗ ಹೆಚ್ಚಿಗೆ ನಾಚಿಕೆ ಪಡ್ತಿದ್ರಂತೆ. ನಂತರ ಹೇಗೋ ಪ್ರತಿಷ್ಠಿತ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಓದುವಂತಹ ಅವಕಾಶವನ್ನು ಪಡೀತಾರೆ. ಈ ಸಂದರ್ಭದಲ್ಲಿ ಇವರ ಬದುಕು ಬದಲಾಗುವಂತಹ ಒಂದು ಎಲ್ಲ ಮೈಲುಗಲ್ಲುಗಳು ಸಿಗ್ತಾ ಹೋದವು. ಹೀಗೆ ಬದಲಾಗ್ತಾ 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 ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲಿದ್ದಾಗ ಅವರು ತಮ್ಮ ಉದ್ದನೆಯ ಕೂದಲನ್ನು ತೊಳೆಯೋದಕ್ಕೆ ನಾಚಿಕೆ ಪಡ್ತಾ ಇದ್ರಂತೆ. ಅದಕ್ಕಾಗಿ ಗೌಪ್ಯತೆಯನ್ನು ಕಾಪಾಡೋದಕ್ಕೋಸ್ಕರ ಬೆಳಿಗ್ಗೆ 4 ಗಂಟೆಗೆ ತಣ್ಣೀರಲ್ಲೂ ಸ್ನಾನ ಮಾಡ್ತಿದ್ರಂತೆ. ಇನ್ನೂ ವಿಶೇಷ ಏನು ಅಂತ ಹೇಳಿದ್ರೆ, ಹಿಂದಿ ಓದೋದಕ್ಕೆ ಇವ್ರಿಗೆ ಬರ್ತಾ ಇರಲಿಲ್ಲ. ಹಿಂದಿ ಮಾತನಾಡ್ತಿದ್ರು, ಬಟ್ ಓದೋದಕ್ಕೆ ಇವರಿಗೆ ಬರ್ತಾ ಇರಲಿಲ್ಲ. ಅದಕ್ಕಾಗಿಯೇ ಪ್ರಧಾನಿಯಾಗಿದ್ದಾಗ ಭಾಷಣಗಳು ಉರ್ದುವಿನಲ್ಲಿ ಬರೆಯಲಾಗ್ತಿತ್ತಂತೆ. ಯಾಕಂದರೆ ಉರ್ದುವಿನಲ್ಲಿ ಇವರು ಪ್ರವೀಣರಾಗಿದ್ದರು. ಬಟ್ ಹಿಂದಿ, ಇಂಗ್ಲೀಷ್ ಅದರಲ್ಲೂ ಕೂಡ ಬಂಟರು. ಹೀಗಿರುವಂತಹ ಮನಮೋಹನ್ ಸಿಂಗ್ ಅವರು ಇದೇ ರೀತಿ ಈ ವರ್ಷನೇ ಅಂದರೆ 2024ರ ಅಂತ್ಯದ ಒಳಗಡೆ ಇಹ ಲೋಕವನ್ನು ತ್ಯಜಿಸ್ತಾರೆ ಅಂತ ಹೇಳ್ಬಿಟ್ಟು ಊಹೆಯನ್ನು ಮಾಡಿದಂತಹ ಒಂದು ಭವಿಷ್ಯವಾಣಿಯು ಕೂಡ ಈಗ ಭಾರಿ ಸುದ್ದಿ ಆಗ್ತಿದೆ. ಹೌದು, ಕೋಡಿಮಠದ ಶ್ರೀಗಳು ಈ ಹಿಂದೆ ಒಂದು ಭವಿಷ್ಯವಾಣಿಯನ್ನು ಹೇಳಿದರು, ನಮ್ಮ ದೇಶದ ಪ್ರಧಾನಿಗೆ ತೊಂದರೆ ಇದೆ ಅಂತೇಳಿ. ಬಟ್ ಹಾಲಿಯೋ ಮಾಜಿಯೋ ಅನ್ನುವಂತಹ ಒಂದು ಸ್ಪಷ್ಟವಾದಂಥ ಮಾತನ್ನು ಹೇಳಿರಲಿಲ್ಲ. ಬಟ್ ದೇಶದ ಪ್ರಧಾನಿಗೆ ತೊಂದರೆ ಇದೆ ಅಂತೇಳಿ ಹೇಳಿದರು. ಅದರಂತೆ ಮಾಜಿ ಪ್ರಧಾನಿಗೆ ಈಗ ತೊಂದರೆ ಆಗಿದೆ, ವಿಧಿವಶರಾಗಿದ್ದಾರೆ. ಹೀಗಾಗಿ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಬಗ್ಗೆನೂ ಕೂಡ ಈಗ ಚರ್ಚೆ ಆಗ್ತಿದೆ. ಅದರಂತೆ ಇನ್ನೂ 2-3 ವಿಚಾರಗಳು ಸತ್ಯ ಆಗಬಹುದು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದೆ. 2024ರ ಅಂತ್ಯದ ಒಳಗಡೆ ಕೆಲವೊಂದಷ್ಟು ಭವಿಷ್ಯವಾಣಿಗಳು, ಕೋಡಿಶ್ರೀ ಹೇಳಿದಂಥ ಕೆಲವೊಂದಷ್ಟು ಭವಿಷ್ಯವಾಣಿಗಳು ನಿಜ ಆಗಿದ್ದಾವೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿಯೇ. ಅಲ್ಲಿಗೆ ಕೋಡಿಮಠದ ಶ್ರೀಗಳ ಮಾತುಗಳು ಈಗ ಮತ್ತಷ್ಟು ವೈರಲ್ ಆಗೋದ್ರಲ್ಲೂ ಕೂಡ ಡೌಟ್ ಇಲ್ಲ. ಈಗ ಮನಮೋಹನ್ ಸಿಂಗ್ ವಿಚಾರಕ್ಕೆ ಬರೋದಾದ್ರೆ, ದೇಶದ ಆರ್ಥಿಕತೆಯನ್ನು ಮೇಲೆತ್ತೋದ್ರಲ್ಲಿ ಮನಮೋಹನ್ ಸಿಂಗ್ ಅವರ ಪಾತ್ರದ ಬಗ್ಗೆ ಮಾತನಾಡಲೇಬೇಕು. 2004ರಿಂದ 2014ರವರೆಗೆ 10 ವರ್ಷಗಳ ಕಾಲ ದೇಶದ ಪ್ರಧಾನಿಯಾಗಿದ್ದಂತಹ ಮನಮೋಹನ್ ಸಿಂಗ್ ಈ ತಮ್ಮ ಅವಧಿಯಲ್ಲಿ ತೆಗೆದುಕೊಂಡಂತಹ ಒಂದಷ್ಟು ನಿರ್ಧಾರಗಳು ಇವತ್ತಿಗೆ ಭಾರತವನ್ನು ಈ ಹಂತಕ್ಕೆ ಕರ್ಕೊಂಡೋಗಿ ನಿಲ್ಲಿಸಿದೆ ಅಂತ ಹೇಳಿದ್ರೆ ಸುಳ್ಳಲ್ಲ. ಬಹುಶಃ ಒಂದೊಂದು ಯೋಜನೆಗಳು ಕೂಡ ಅಷ್ಟು ಆರ್ಥಿಕವಾಗಿ ಮತ್ತು ದೇಶದ ಮುನ್ನಡೆಸುವಂತಹ ಹಂತದಲ್ಲಿ ಪ್ರಮುಖವಾಗಿತ್ತು ಅನ್ನೋದರಲ್ಲಿ ಡೌಟೇ ಇಲ್ಲ. ಭಾರತೀಯ ಅರ್ಥವ್ಯವಸ್ಥೆಯನ್ನು ಕಂಪ್ಲೀಟಾಗಿ ಆ ದಿಕ್ಕನ್ನೇ ಬದಲಾಯಿಸಿದಂಥ ಧೀಮಂತ ನಾಯಕ ಅಂತ ಹೇಳಿದ್ರೆ ಇದು ಮನಮೋಹನ್ ಸಿಂಗ್. ಈ NREG ಅಂತೇಳಿ ಏನು ಇವತ್ತು ಹೇಳ್ತೀವಲ್ಲ, ಇದರ ರೂವಾರಿನೇ ಮನಮೋಹನ್ ಸಿಂಗ್. ಇನ್ನು ಪ್ರಮುಖವಾಗಿ ಮಾಹಿತಿ ಹಕ್ಕು RTI ಇದನ್ನು ಕೂಡ ಜಾರಿಗೊಳಿಸಿದ ಯಾರು? ಇದೇ ಮನಮೋಹನ್ ಸಿಂಗ್. ಆಧಾರ್ ಕಾರ್ಡು ಇದು ಮನಮೋಹನ್ ಸಿಂಗ್ ಅವ್ರದ್ದೇ. ನೇರ ಲಾಭ ವರ್ಗಾವಣೆ ಈ ಒಂದು ಕಾನ್ಸೆಪ್ಟನ್ನು ಕೂಡ ತಂದವರು ಇದೇ ಮನಮೋಹನ್ ಸಿಂಗ್. ಇನ್ನು ಕೃಷಿ ಸಾಲ ಮನ್ನಾ, ರೈತರಿಗೆ ಅನುಕೂಲವಾಗುವಂಥ ಕೃಷಿ ಸಾಲ ಮನ್ನಾವನ್ನು ಕೂಡ ಜಾರಿಗೆ ತಂದಿದ್ದು ಇದೇ ಮನಮೋಹನ್ ಸಿಂಗ್.
ಮನಮೋಹನ್ ಸಿಂಗ್ ಕೊಟ್ಟಂತಹ ಒಂದೊಂದು ಯೋಜನೆಗಳು ಬಹುಶಃ ಇಡೀ ದೇಶದ ದಿಕ್ಕನ್ನೇ ಬದಲಾಯಿಸಿತು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಒಬಾಮಾ ಅವರ ಕ್ಲೋಸ್ ಫ್ರೆಂಡ್ ಆಗಿದ್ದಂತಹ ಇದೇ ಮನಮೋಹನ್ ಸಿಂಗ್ ಅವರು ಅಮೆರಿಕವನ್ನು ಕೂಡ ಆರ್ಥಿಕ ದಿವಾಳಿತನದಿಂದ ಮೇಲೆತ್ತಿದ್ದಂತಹ ಧೀಮಂತ ಅಂತ ಹೇಳಿದ್ರೆ ಬಹುಶಃ ನಿಮಗೆ ಅಚ್ಚರಿ ಆಗ್ಬೋದು. ಮಾತು ಕಡಿಮೆ, ಅದು ಕೆಲಸ ಜಾಸ್ತಿ. ಈ ಮಾತು ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಕೆಲಸವನ್ನು ಮಾಡಿ ನಂತರ ಮಾತನಾಡುವಂಥ ರಾಜಕಾರಣಿ, ಆ ರೀತಿ ಇರೋರು ಭಾರಿ ಕಡಿಮೆ. ನಮ್ಮಲ್ಲಿ ಹೇಗೆ ಅಂದರೆ ಕೆಲಸ ಕಡಿಮೆ, ಮಾತು ಜಾಸ್ತಿ, ಆ ರೀತಿ ರಾಜಕಾರಣಿಗಳೇ ಜಾಸ್ತಿ. ಬಟ್ ಇಲ್ಲಿ ಇವರು ವಿಶೇಷ. ಈ ಎಲ್ಲ ಕಾರಣಗಳಿಂದ ಮನಮೋಹನ್ ಸಿಂಗ್ ಒಂದು ಪಕ್ಷದ ಪ್ರಧಾನಿಯಾಗಿ ಎಲ್ಲೂ ಕೂಡ ಇರಲಿಲ್ಲ. ಆಮೇಲೆ ಎಂಥದ್ದೇ ಕಟು ವಿವಾದ ಟೀಕೆ ಬರಲಿ, ಅದಕ್ಕೆ ಮೌನದ ಮೂಲಕನೇ ಉತ್ತರವನ್ನು ಕೊಡ್ತಿದ್ದಂಥ ನಾಯಕ. ಅದೇ ಕಾರಣಕ್ಕೆ ಮೌನ ಕ್ರಾಂತಿಯನ್ನು ಮಾಡಿದಂಥ ಹರಿಕಾರ ಅನ್ನುವಂತಹ ಹೆಸರು ಕೂಡ ಇವರಿಗಿದೆ. ಏನೇ ಇದ್ರೂ ಕೂಡ ಮನಮೋಹನ್ ಸಿಂಗು ಇಡೀ ದೇಶಕ್ಕೆ ಹಾಕಿಕೊಟ್ಟಂತಹ ಈ ಆರ್ಥಿಕತೆಯ ಚೌಕಟ್ಟಿದೆಯಲ್ಲ, ಇವತ್ತು ನಾವು ನೀವು ಎರಡು ಅನ್ನವನ್ನು ತಿನ್ನುವಂತೆ ಮಾಡ್ತು ಅನ್ನೋದರಲ್ಲಿ ಡೌಟ್ ಇಲ್ಲ. ಇನ್ನೂ ಕೂಡ ಇಂತಹ ಆರ್ಥಿಕ ತಜ್ಞರು ನಮ್ಮ ದೇಶದಲ್ಲಿ ಬರದೇ ಇದ್ದರೆ ಅಥವಾ ಇರದೇ ಇದ್ದರೆ ನಮ್ಮ ದೇಶ ಇವತ್ತಿಗೆ ಈ ಸ್ಥಿತಿಯಲ್ಲಿ ಇರ್ತಿರ್ಲಿಲ್ಲ. ಇನ್ನು ಮುಂದೆಯೂ ಕೂಡ ಇಂತಹ ಮನಮೋಹನ್ ಸಿಂಗ್ಗಳು ಸಾಕಷ್ಟು ಅವಶ್ಯಕತೆ ಇದೆ, ರಾಜ್ಯಕ್ಕೂ ಮತ್ತು ದೇಶಕ್ಕೂ ಅವಶ್ಯಕತೆ ಇದೆ ಅನ್ನೋದು ಮಾತ್ರ ಕಟು ವಾಸ್ತವ. ಇದೇನಿದ್ರೂ ಕೂಡ ಸ್ನೇಹಿತರೆ, ಮನಮೋಹನ್ ಸಿಂಗ್ ಅಂತಹ ಒಬ್ಬ ಆದರ್ಶಪ್ರಾಯ ವ್ಯಕ್ತಿ ಇವತ್ತು ನಮ್ಮನ್ನಗಲಿದ್ದು ಅದು ವಯಸ್ಸಹಜ ಆಗಿರ್ಬೋದು, ಬಟ್ ದುರಂತವೇ, ಬಟ್ ದೊಡ್ಡ ಲಾಸೆ. ಏನೇ ಇದ್ರೂ ಕೂಡ ಆ ಮನಮೋಹನ್ ಸಿಂಗ್ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ನೋವು ಭರಿಸುವಂಥ ಶಕ್ತಿ ಸಿಗಲಿ ಅನ್ನೋದಷ್ಟೇ ನಮ್ಮ ಆಶಯ ಕೂಡ. ನೀವೇನು ಹಾರೈಸ್ಲಿಕ್ಕೆ ಇಚ್ಛೆ ಪಡ್ತೀರಾ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯು ಕೂಡ ಇಲ್ಲಿ ನಿಜವಾಯಿತು ಅನ್ನೋದು ಅಚ್ಚರಿ ಮತ್ತು ಕಾಕತಾಳೀಯ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.